ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡೆಯ ಕೃಷ್ಣ ಇರಲಿಕ್ಕಾಗಿ, ಒಡೆಯ ಕೃಷ್ಣ ಇರಲಿಕ್ಕಾಗಿ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ, ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ, ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ. ಒಡೆಯ ಒಡವೆ ವಸ್ತು ತಾಯಿ ತಂದೆ, ಒಡವೆ ಕೃಷ್ಣ ವಸ್ತು ಕೃಷ್ಣ, ಕೃಷ್ಣ ತಾಯಿ ಕೃಷ್ಣ ತಂದೆ ಕೃಷ್ಣ. ಒಡವೆ ಕೃಷ್ಣ ವಸ್ತು ಕೃಷ್ಣ ತಾಯಿ ಕೃಷ್ಣ ತಂದೆ ಕೃಷ್ಣ. ಒಡವೆ ವಸ್ತು ತಾಯಿ ತಂದೆ ಒಡೆಯ ಕೃಷ್ಣ ಇರಲಿಕ್ಕಾಗಿ ಬಡವ ನಿನಗೊಬ್ಬರ ಗೊಡವೆ ಯಾತಕೋ, ಬಡವ ನಿನಗೊಬ್ಬರ ಗೊಡವೆ ಯಾತಕೋ. ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡೆಯ ಕೃಷ್ಣ ಇರಲಿಕ್ಕಾಗಿ ಬಡವ ನಿನಗೊಬ್ಬರ ಗೊಡವೆ ಯಾತಕೋ, ಬಡವ ನಿನಗೊಬ್ಬರ ಗೊಡವೆ ಯಾತಕೋ.
ಒಪ್ಪತ್ತು ಭಿಕ್ಷವ ಬೇಡು, ಒಬ್ಬರಿಗೊಂದಿಷ್ಟು ನೀಡು. ಒಪ್ಪತ್ತು ಭಿಕ್ಷವ ಬೇಡು, ಒಬ್ಬರಿಗೊಂದಿಷ್ಟು ನೀಡು. ಅಪ್ಪನಾದ ಅಚ್ಯುತನ ಪಾಡು, ಅಪ್ಪನಾದ ಅಚ್ಯುತನ ಪಾಡು, ಆನಂದದಿಂದೋಲಾಡು. ಬಡವ ನಿನಗೊಬ್ಬರ ಗೊಡವೆ ಯಾತಕೋ, ಬಡವ ನಿನಗೊಬ್ಬರ ಗೊಡವೆ ಯಾತಕೋ. ಭೋಗ್ಯ ಕರ್ಮಗಳೆಲ್ಲ ನೀಗಿ ಹೋಗುವ ತನಕ, ಭೋಗ್ಯ ಕರ್ಮಗಳೆಲ್ಲ ನೀಗಿ ಹೋಗುವ ತನಕ, ಭೋಗ್ಯ ಕರ್ಮಗಳೆಲ್ಲ. ಯಾವುದು ಭೋಗ್ಯ ಕರ್ಮಗಳು? ಸಂಚಿತ, ಆಗಾಮಿ ಮತ್ತು ಪ್ರಾರಬ್ಧ ಕರ್ಮಗಳು. ಇದು ಮೂರು ಪ್ರತಿ ಜೀವಾತ್ಮರನ್ನ ಜನ್ಮದಿಂದ ಜನ್ಮಕ್ಕೆ ಅಂಟಿಕೊಂಡು ಬಂದಂತಹ ಇದು ಕರ್ಮಗಳು. ಈ ಕರ್ಮಗಳನ್ನು ಅನುಭವಿಸೋದಕ್ಕೆ ನಾವು ಬಂದಿರೋದು. ಒಳ್ಳೇದಾದ್ರೆ ಒಳ್ಳೇದೇ ಇರುತ್ತೆ. ಈಗ ನಾವು ಕೆಲವು ಸರ್ತಿ ಕೆಲವರಿಗೆ ಹೇಳ್ತೀವಿ ನೋಡಿ, ಅದು ಏನು ಅಂತ ಗೊತ್ತಿಲ್ಲಪ್ಪ, ಅವರು ಯಾಕೆ ಅಷ್ಟು ಶ್ರೀಮಂತರು ಅಂತ. ಆವಾಗಿದ್ದದು, ಇವಾಗಿದ್ದಲ್ಲ. ಇವಾಗ ಒಳ್ಳೇದು ಮಾಡಿದ್ರೆ ನೆಕ್ಸ್ಟ್. ಹೀಗೆ ಆ ಭೋಗ್ಯ ಕರ್ಮಗಳಿಂದಾಗಿ ನಾವು ಹಿಂದೆ ಕೆಟ್ಟದ್ದು ಮಾಡಿದ್ರೆ ಈಗ ಅನುಭವಿಸ್ತಾ ಇರ್ತೀವಿ ಅದರದ್ದನ್ನ. ನಾನು ಏನು ಮಾಡಿದ್ರೂ ಸಕ್ಸಸ್ ಆಗೋದಿಲ್ಲ ಮಾರಾಯರೇ, ಅದೇ ಕಾರಣ ಹಿಂದಿದ್ದದು ಕೂಡ ಮತ್ತೆ. ಹಾಗಾದ್ರೆ ಪುರಂದರದಾಸರು ಎಷ್ಟು ಚಂದ ಹೇಳ್ತಾರಂತ ಹೇಳಿದ್ರೆ, ಭೋಗ್ಯ ಕರ್ಮಗಳೆಲ್ಲ ನೀಗಿ ಹೋಗುವವರೆಗೆ. ಯಾವಾಗ ನೀಗಿ ಹೋಗುತ್ತೆ? ನಾವು ಭಗವಂತನ ನಾಮಸ್ಮರಣೆ ಮಾಡಿದಾಗ ಅದು ನೀಗಿ ಹೋಗುವ ಸಂದರ್ಭದಲ್ಲಿ ನೀಗಿ ಹೋಗುತ್ತೆ. ಯಾಕಂದ್ರೆ ಭಗವಂತನ ನಾಮಸ್ಮರಣೆಗೆ ಅಷ್ಟು ಶಕ್ತಿ ಇದೆ. ಮತ್ತೆ ಭಗವಂತ ಅದನ್ನು ನಮಗೆ ಆ ನೋವನ್ನು ತಡೆದುಕೊಳ್ಳುವಂತಹ ಶಕ್ತಿಯನ್ನು ಕೊಡ್ತಾನೆ. ಆಗ ಕಷ್ಟಗಳನ್ನು ಸಹಿಸುವ ಶಕ್ತಿಯನ್ನು ಪರಮಾತ್ಮ ಕೊಡ್ತಾನೆ ಆವಾಗ. ಹಾಗಾದ್ರೆ ಅಲ್ಲಿವರೆಗೆ ಅದು ನೀಗಿ ಹೋಗುವವರೆಗೆ ಹೇಗಿರ್ಬೇಕಂತ ಹೇಳಿದ್ರೆ ಪುರಂದರದಾಸರು ಹೇಳ್ತಾರೆ, ಮಾಗಿ ಕಾಲದಲ್ಲಿ ಕೋಗಿಲೆ ಹೇಗಿರ್ತದೆ ನೋಡಿ, ಅದಕ್ಕೆ ಗೊತ್ತಿದೆ ಈಗ ಚಳಿ, ಈಗ ನಾನು ಹಾಡ್ಲಿಕ್ಕಾಗೋದಿಲ್ಲ, ಏನೂ ಇರೋದಿಲ್ಲ, ಚಳಿಗೆ ಅದು ಮುದುಡಿಕೊಂಡು ಒಂದು ಮೂಲೆಯಲ್ಲಿ ಕೂತಿರುತ್ತೆ ವನದಲ್ಲಿ. ನಮ್ಮ ದೇಶದಲ್ಲಿ ಹಾಗೆ ನೋಡಿದ್ರೆ ಹಕ್ಕಿಗಳಿಗೆ ಅಷ್ಟು ಕಷ್ಟ ಆಗ್ಲಿಕ್ಕಿಲ್ಲ. ಆದರೆ ಪರದೇಶದಲ್ಲಿ ಹಿಮ ಆಚ್ಛಾದಿತ ದೇಶಗಳಿವೆ ಅಲ್ಲ, ಅಲ್ಲಿ ಆ ಹಕ್ಕಿಗಳೆಲ್ಲ ಎಷ್ಟೋ ಸಾವಿರ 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 ಮೈಲಿ ಎಲ್ಲ ಹಾರಿಕೊಂಡು ಬಂದು ಇಲ್ಲಿ ಬೆಂಗಳೂರಿಗೆ, ಮೈಸೂರಿನ ರಂಗನತಿಟ್ಟಿಗೆಲ್ಲ ಬರ್ತವೆ ಆ ಕಾರಣಕ್ಕೆ ಬೇಕಾಗಿ. ಅಂದರೆ ಈ ಕೋಗಿಲೆಗಳೆಲ್ಲ ಆವಾಗ ಕೂಗುವ ಪರಿಸ್ಥಿತಿಯಲ್ಲಿರೋದಿಲ್ಲ, ಅವು ಮುದುಡಿಕೊಂಡಿರ್ತವೆ. ವಸಂತ ಕಾಲ ಬಂತು ಹೇಳಿದಾಗ ಆವಾಗ ಅದು ಎಲ್ಲ ಹಾಡ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ನೋಡಿ, ವಸಂತ ಕಾಲ ಬಂದ ತಕ್ಷಣ ಮನೆ ಮುಂದೆ ಎಲ್ಲ ಕೋಗಿಲೆ ಕೂಗೋದು ಪ್ರಾರಂಭ ಆಗತ್ತೆ, ನಾವು ಕೇಳಿರ್ತೀವಿ. ಅಲ್ಲಿವರೆಗೆ ಹೇಗಿರ್ಬೇಕಂದ್ರೆ ನಾವು ನಮ್ಮ ಪ್ರಾರಬ್ಧ ಕರ್ಮಗಳೆಲ್ಲ ಮುಗಿಯುವವರೆಗೆ ಆ ಕೋಗಿಲೆ ಹಾಗೆ ಇರ್ಬೇಕಂತೆ. ಭೋಗ್ಯ ಕರ್ಮಗಳೆಲ್ಲ ನೀಗಿ ಹೋಗುವ ತನಕ, ಭೋಗ್ಯ ಕರ್ಮಗಳೆಲ್ಲ ನೀಗಿ ಹೋಗುವ ತನಕ, ಮಾಗಿ ಕೋಗಿಲೆಯಂದದಿನಿ, ಮಾಗಿ ಕೋಗಿಲೆಯಂದದಿನಿ, ಮಾಗಿ ಕೋಗಿಲೆ ಅಂದದಿನಿ, ಮುದುರಿಕೊಂಡಿರುವುದರ ಬೇಡ, ಮುದುರಿಕೊಂಡಿರುವುದರ ಬೇಡ, ಬಡವ ನಿನಗೊಬ್ಬರ ಗೊಡವೆಯಾತಕೋ, ಬಡವ ನಿನಗೊಬ್ಬರ ಗೊಡವೆಯಾತಕೋ. ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡೆಯ ಕೃಷ್ಣ ಇರಲಿಕ್ಕಾಗಿ ಬಡವ ನಿನಗೊಬ್ಬರ ಒಡವೆಯಾತಕೋ, ಬಡವ ನಿನಗೊಬ್ಬರ ಗೊಡವೆಯ. ಓದು ತರ್ಕವೆಲ್ಲ ಭ್ರಾಂತಿ ಆದಿದೇವನ ಕಾಣದನಕ. ನಾವು ಎಷ್ಟೇ ಓದಿದ್ರು, ಅದು ಓದಿದೆ ಇದು ಓದಿದೆ ಎಲ್ಲ ಸರಿ, ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ ಆಗದಿದ್ದರೆ ಆ ಓದು ವ್ಯರ್ಥ ಅಂತ ಹೇಳ್ತಾರೆ. ಹಾಗಾದರೆ ಜ್ಞಾನ ಹೇಗಿರಬೇಕು, ಅದನ್ನು ಹೇಗೆ ಹೇಳ್ತಾರೆ ನೋಡಿ ಪುರಂದರದಾಸರು. ಜ್ಞಾನ ಅಂದ್ರೆ ಬೂದಿ ಮುಚ್ಚಿದ ಕೆಂಡದ ಹಾಗೆ ಇರಬೇಕಂತೆ, ಮುಟ್ಟಿದಾಗ್ಲೇ ಗೊತ್ತಾಗ್ಬೇಕು, ಅದು ತೋರ್ಪಡಿಗೆಗೆ ಇರುವಂತಹ ವಸ್ತು ಅಲ್ಲ ಅಂತ ಪುರಂದರದಾಸರು ಈ ಚರಣದಲ್ಲಿ ಹೇಳ್ತಾರೆ.
ಓದು ತರ್ಕವೆಲ್ಲ ಭ್ರಾಂತಿ ಆದಿದೇವನ ಕಾಣದನಕ, ಓದು ತರ್ಕವೆಲ್ಲ ಭ್ರಾಂತಿ ಆದಿದೇವನ ಕಾಣದನಕ. ಬೂದಿ ಮುಚ್ಚಿದ ಕೆಂಡದಂತೆ, ಬೂದಿ ಮುಚ್ಚಿದ ಕೆಂಡದಂತೆ ಬುದ್ಧಿಲಿರು ನಾ ಕೇಳೇನಂತೆ. ಬಡವ ನಿನಗೊಬ್ಬರ ಗೊಡವೆ ಯಾತಕೋ. ಒಡವೆ ವಸ್ತು ತಾಯಿ ತಂದೆ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡೆಯ ಕೃಷ್ಣ ಇರಲಿಕ್ಕಾಗಿ ಬಡವ ನಿನಗೊಬ್ಬರ. ಸಿರಿತನವಿದ್ದೇನು ಹೆಚ್ಚು, ದೊರೆತನವಿದ್ದೇನು ಮೆಚ್ಚು, ಸಿರಿತನವಿದ್ದೇನು ಹೆಚ್ಚು, ದೊರೆತನವಿದ್ದೇನು ಮೆಚ್ಚು. ಒಡೆಯ ಪುರಂದರ ವಿಠಲನ, ಒಡೆಯ ಪುರಂದರ ವಿಠಲನ, ಒಡೆಯ ಪುರಂದರ ವಿಠಲನ ನರದೇಹದಲ್ಲಿ ಕಾಣದನಕ. ಬಡವ ನಿನಗೊಬ್ಬರ ಗೊಡವೆಯಾತಕೋ, ಬಡವ ನಿನಗೊಬ್ಬರ ಗೊಡವೆಯಾತಕೋ. ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡವೆ ವಸ್ತು ತಾಯಿ ತಂದೆ, ಒಡೆಯ ಕೃಷ್ಣ ಇರಲಿಕ್ಕಾಗಿ ಬಡವ ನಿನಗೊಬ್ಬರ ಗೊಡವೆ ಯಾತಕೋ, ಬಡವ ನಿನಗೊಬ್ಬರ ಗೊಡವೆ ಯಾತಕೋ, ಬಡವ ನಿನಗೊಬ್ಬರ ಗೊಡವೆ ಯಾತಕೋ.